ಮಣ್ಣಿನ ಮಗನು ಇವನು ಕೊಡುಗೈದಾನಿ, ಚಿನ್ನದ ಮಗನು ಇವನು ಅದ್ಭುತ ಜ್ಞಾನಿ. ಜನಸೇವೆಗೆಂದೇ ಹುಟ್ಟಿರುವ ದೇವರ ಕುಲವೋ, ಇವರ ನೆರಳೇ ಬಡವರಿಗೆ ನೂರಾನೆಯ ಬಲವೋ. ಈ ಮಣ್ಣಿಗೂ ಇವರ ಋಣವೈತೆ, ಪ್ರತಿ ಉಸಿರು ಇವರನೆ ನುಡಿದೈತೆ. ಜಯ ರತ್ನಾಕರ ಜಯ ರತ್ನಾಕರ ಜಯ ರತ್ನಾಕರ ಜಯತೋ, ಜಯ ರತ್ನಾಕರ ಜಯ ರತ್ನಾಕರ ಜಯ ರತ್ನಾಕರ ಜಯತೋ. ಮಣ್ಣಿನ ಮಗನು ಇವನು ಕೊಡಗೈದಾನಿ, ಚಿನ್ನದ ಮಗನು ಇವನು ಅದ್ಭುತ ಜ್ಞಾನಿ. ಚಂದ್ರ ಚೂಡಮಣಿ ವಜ್ರ ನಾಗಮಣಿ ಮುತ್ತು ರತ್ನಗಳ ಗಣಿ, ಜನರ ಮನಸ್ಸಿನ ಪ್ರತಿಧ್ವನಿ, ಕನ್ನಡ ಕುಲದ ಕಣ್ಮಣಿ. ದೈವ ಗೆದ್ದ ಮುನಿ ಜೀವ ಕಾಯೋದಣಿ, ಮಣ್ಣೆ ನಿನಗೆ ಚಿರಋಣಿ. ಯಮನ ತಡೆಯೋ ರಾಜನಿ, ಧರೆಗೆ ಒಲಿದ ಸೌಭಾಗ್ಯನಿ. ಕೋಟಿಗೊಂದು ಮನೆತನವೋ, ದಾನವೇ ಇವರಿಗೆ ಸಿರಿತನವೋ. ನ್ಯಾಯ ನೀತಿಗೆ ಕನ್ನಡಿಯೋ, ಸತ್ಯ ಧರ್ಮಕ್ಕೆ ಮುನ್ನುಡಿಯೋ. ಜಯ ರತ್ನಾಕರ ಜಯ ರತ್ನಾಕರ ಜಯ ರತ್ನಾಕರ ಜಯತೋ, ಜಯ ರತ್ನಾಕರ ಜಯ ರತ್ನಾಕರ ಜಯ ರತ್ನ.
ರಾಗಿಯಾಗಲಿ ಜೋಳವಾಗಲಿ ಹರಸಿ ಬೆಳೆಸುವ ಒಳ್ಳೆ ಕೈಗುಣ. ಗುಡಿಸಲಾಗಲಿ ಗುಡಿಗಳಾಗಲಿ ಕಟ್ಟಿ ಉಳಿಸುವ ಚಿನ್ನದ ಗುಣ. ಪರನಾರಿ ಸೋದರನ ಮನಸ್ಸು ಹಾಲು ಜೇನು, ಸರದಾರ ಶೂರನಿಗೆ ಸಹನೆ ಕುದುರೆ ಜೀನು.
ನಮ್ಮೂರ ನ್ಯಾಯ ದೇವರು ಈ ಚಿಕ್ಕ ಯಜಮಾನರು.
ಮಾತಿನಲ್ಲಿ ವಿಷವಿಲ್ಲ, ಆಡಿದರೆ ಪೊಳ್ಳಿಲ್ಲ, ನೀತಿಯಲ್ಲಿ ಎರಡಿಲ್ಲ, ರೀತಿಯಲ್ಲಿ ಎಡವಿಲ್ಲ, ಮಾನ ತನ್ನ ಪ್ರಾಣ ಎನ್ನುವ.
ನಮ್ಮೂರ ನ್ಯಾಯ ದೇವರು ಈ ಚಿಕ್ಕ ಯಜಮಾನರು.
ಕೋಟೆಯ ಶೂರ ನೀ ಕಾವೇರಿ ತೀರದ ಕುವರ, ಕರುನಾಡ ಕೋಟೆಯ ಶೂರ ನೀ ಕಾವೇರಿ ತೀರದ ಕುವರ.
ಕಲೆಯ ಸೇವೆಗೆ ಭಕ್ತ ನೀ ಅಭಿಮಾನಿಗಳಿಗೆ ಸ್ವಂತ, ಕಲೆಯ ಸೇವೆಗೆ ಭಕ್ತ ನೀ ಅಭಿಮಾನಿಗಳಿಗೆ ಸ್ವಂತ.
ಕರುನಾಡ ಕೋಟೆಯ ಶೂರ ನೀ ಕಾವೇರಿ ತೀರದ ಕುವರ, ಕರುನಾಡ ಕೋಟೆಯ ಶೂರ ನೀ ಕಾವೇರಿ ತೀರದ ಕುವರ. ನಮಗೆಂದೆಂದೂ ನಾಯಕ ನೀನೇ, ದಕ್ಷಿಣ ಧ್ರುವದ ಧ್ರುವ ತಾರೆಯು ನೀನೇ.
ನಮಗೆಂದೆಂದೂ ನಾಯಕ ನೀನೇ, ದಕ್ಷಿಣ ಧ್ರುವದ ತಾರೆಯು ನೀನೇ, ಅಭಿಮಾನಿ ಬಳಗದ ಹೃದಯವು ನೀನೇ, ಅಂತ್ಯ ಕಾಣದ ಆಗಸ ನೀನೇ, ಅಭಿಮಾನಿ ಬಳಗದ ಹೃದಯವು ನೀನೇ, ಅಂತ್ಯ ಕಾಣದ ಆಗಸ ನೀನೆ.
ಯುವಕರ ಕಣ್ಮಣಿ ಹಾಗೂ ಗುರುಮಠಕಲ್ ಕ್ಷೇತ್ರದ ಜನಪ್ರಿಯ ಯುವ ಶಾಸಕರಾದಂಥ ಶರಣಗೌಡನ ಕಂದಕೂರು ಸಾಹೇಬರು ಒಬ್ಬ ಕಾರ್ಯಕರ್ತರ ಮನೆಗೆ ಬಂದಿದ್ದಾರೆ. ಸುಮಾರು 200 ಕಿಲೋಮೀಟರ್ ದೂರ ಕಾರ್ಯಕರ್ತರ ಏನೋ ಅವರೊಂದು ಅಭಿಪ್ರಾಯ ಇದಕ್ಕ ಅಭಿಲಾಷೆಗೆ ಅಭಿಪ್ರಾಯಕ್ಕೆ ಮೆಚ್ಚಿ ಸುಮಾರು ದಿನಗಳಿಂದ ಬರಬೇಕಾಗಿತ್ತಿಲ್ಲ ಆಲ್ಗೂರ್ಕ, ಕಾರಣಾಂತರಗಳಿಂದ ಬರೋದಾಗಿದ್ದಿಲ್ಲ. ಇವತ್ತೇನೋ ಅದು ಕೂಡಿ ಬಂದೈತಿ. ರತ್ನಾಕರ್ ಮುತ್ತೂರವರ ಅಪ್ಪಟ ಅಭಿಮಾನಿ ಇವರೊಂದು ಮನೆಗೆ ಕರೆಗೆ ಹೋಗೊಟ್ಟು ಇವತ್ತು ನಮ್ಮ ಊರಿಗೆ ಬಂದಿದ್ದಾರೆ. ಅವ್ರಿಗೆ ನಮ್ಮ ಆಲ್ಗೂರು ಗ್ರಾಮಸ್ಥರ ಪರವಾಗಿ, ಸುತ್ತಮುತ್ತಲಿನ ಎಲ್ಲ ಕಾರ್ಯಕರ್ತರ ಪರವಾಗಿ ಆತ್ಮೀಯವಾಗಿ ಸ್ವಾಗತ ಮಾಡ್ತಾರೆ. ಅದೇ ರೀತಿ ವಿವಿಧ ಭಾಗಗಳಿಂದ ಆ ಒಂದು ಜೆಡಿಎಸ್
ತರುವ ಜೀವನ
ನಮ್ಮ ಗ್ರಾಮದ ಪರವಾಗಿ ಶರಣಗೌಡರನ್ನ ಕಂದಕೂರ್ ಅವ್ರನ್ನ ಆತ್ಮೀಯವಾಗಿ ಸ್ವಾಗತ ಮಾಡುತ್ತಾ ಅವರೊಂದು ನಾಲ್ಕು ಮಾತು ಮಾತಾಡ್ತಾರೆ.
ಮನಸ ಜಾತಿಗೆಂದು ನೋವ ಕಳೆಯಲೆಂದು
ನಾನು ಬಹಳ ತಡವಾಗಿ ಬಂದದಕ್ಕ ಎಲ್ಲ ಹಿರಿಯರಲ್ಲಿ, ಯುವಕ ಸ್ನೇಹಿತರಲ್ಲಿ ಮೊದಲನೇದು ಕ್ಷಮಾಪಣೆ ಕೇಳ್ತೀನಿ. ಯಾಕಂದ್ರೆ ಬಹಳ ದಿನಗಳ ಹಿಂದೆ ನಾನು ರತ್ನಾಕರ್ ಅವರ ತಂದೆಯವರು ಸರಿ ಹೋದಾಗೆ ನಾನು ಬರಬೇಕಾಗಿತ್ತು. ಕಾರಣಾಂತರದಿಂದ ನನಗೆ ಬರಕ್ಕಾಗ್ಲಿಲ್ಲ. ಇವತ್ತು ಕಾಲ ಕೂಡಿ ಬಂದಿದೆ. ಇವತ್ತು ನಾನು ಬಿಜಾಪುರ ಜಿಲ್ಲೆಯಲ್ಲಿ ಪ್ರವಾಸ ಮುಗಿಸಿ ಇವತ್ತು ಬಾಗಲಕೋಟೆ ಜಿಲ್ಲೆಗೆ ಬಂದಾಗ ನಮ್ಮ ಮುಖಂಡರು ಯಾರೋ ಹೇಳ್ತಿದ್ರು, ನಾವೆಲ್ಲಿಯೂ ಏನಪ್ಪಂದ್ರೆ ಯಾದಗಿರಿ ಜಿಲ್ಲೆದಾಗ ಗುರ್ಮಿಟ್ಕಲ್ ತಾಲೂಕನ್ಯಾಗ ಇದ್ದೀವೇನೋ ಎಂಬ ವಾತಾವರಣ ಇದೆ ಅಂತ ತಿಳ್ಕೊಂಡು ನಮ್ಮ ಮುಖಂಡರು ಹೇಳ್ತಾ ಇದ್ರು. ಅಂದ್ರೆ ಇವತ್ತು ನಿಮ್ಮ ಒಂದು ಪ್ರೀತಿ ವಿಶ್ವಾಸ ನೋಡಿದ್ರೆ ನಾನೇನಪ್ಪಂತಂದ್ರೆ ಮೂಕನಾಗಿದ್ದೇನೆ.
ನಮ್ ಜಮಖಂಡಿ ನಿಂತು ಬರ್ರಿ ಅಣ್ಣಾರ ನೀವು ನಾಳೆಗೆ
ಹಾಗಾಗಿ ಈಗ ನಾನು ಒಂದನ್ನ ಹೇಳ್ತಕ್ಕಂಥದ್ದಿಷ್ಟೇ, ಇಲ್ಲಿ ನೆರೆದಿರ್ತಕ್ಕಂಥ ಮೊದಲನೇದಾಗಿ ನನ್ನ ಸೋದರ ರತ್ನಾಕರ್ ಮುತ್ತೂರವರು ಬಹಳ ವರ್ಷದಿಂದ ನನ್ನ ಒಂದು ಅಭಿಮಾನಿ ಅನ್ನೋದಕ್ಕಿಂತ ಹುಚ್ಚ ಅಭಿಮಾನಿ ಅಂತ ಹೇಳ್ಬೇಕಾಗತ್ತೆ.
ಅಂತವ್ರು ಬೇಕು ನಮ್ಗ.
ಅವನ ಒಂದು ಪ್ರೀತಿ ವಿಶ್ವಾಸ ಯಾವತ್ತು ನಮ್ಮ ತಂದೆಯವರು ಇರುವ. ಇವತ್ತೇನು ಬಹುತೇಕ ಜನ ಕಾಂಗ್ರೆಸ್ನವರು ನನಗ ಒಂದು ಸನ್ಮಾನ ಮಾಡಿರ್ತಕ್ಕಂಥದ್ದಿದೆ, ಬಿಜೆಪಿದವರು ಅಂತಂದ್ರೆ ಸನ್ಮಾನ ಮಾಡಿರ್ತಕ್ಕಂಥದ್ದಿದೆ. ಇನ್ನು ನಮ್ಮ ಬ್ಲಾಕ್ ಅಧ್ಯಕ್ಷರು, ಮುಖಂಡರು, ಅಭಿಮಾನಿಗಳು ತಾವೆಲ್ಲರ ಪಕ್ಷಾತೀತವಾಗಿ ಪ್ರೀತಿ ನೀವು ಮಾಡಿರಲ್ಲ. ಈ ದಿನಾನ ನಾನು ಯಾವತ್ತೂ ಮರೆಯಲ್ಲ, ನಿಮ್ಮನ್ನು ಯಾವತ್ತೂ ಮರೆಯಲ್ಲ ಅಂತ ತಿಳ್ಕೊಂಡು ಹೇಳ್ತೀನಿ. ಯಾಕಂದ್ರೆ ಎಲ್ಲೋ ಗುರುಮಿಟ್ಕಲ್ನೇ ಹುಟ್ಟಿ ಬೆಳೆದಿರ್ತಕ್ಕಂಥ ನನ್ನವನ ಎಲ್ಲೋ ಜಮಖಂಡಿ ತಾಲೂಕದಾಗ ಅಲ್ಗೂರು ಗ್ರಾಮದವ್ರು ಏನಪ್ಪ ಅಂದ್ರೆ ನೀವು ನಿಮ್ಮ ಮನೆಗೆ ಹುಟ್ಟಿನೂ ಬೆಳೆದಿನೂ ಎಂಬ ರೀತಿಯಲ್ಲಿ ಒಂದು ಅಣ್ಣನ ತಮ್ಮನೋ ಮಗನ ಅಂತ ತಿಳ್ಕೊಂಡು ನೀವೇನು ಈ ಪ್ರೀತಿ ಕೊಟ್ಟಿದ್ದೀರಲ್ಲ, ಈ ಪ್ರೀತಿಗೆ ನಾನೇನು ಕೊಡಕ್ ಸಾಧ್ಯ ಇಲ್ಲ. ನಾನು ಒಂದು ಮಾತ್ರ ಹೇಳ್ತಕ್ಕಂಥದ್ದಿಷ್ಟೇ, ನನಗೆಲ್ಲೋ ಬಿಜಾಪುರದಾಗ ಬರುವಾಗ ಕೆಲವು ಅವ್ರ ಸಮಸ್ಯೆಗಳೇ ಹೇಳಿದ್ರು. ಇವಾಗ ಇನ್ನೂ ನನ್ಗೆ ಯಾರೋ ಹಿರಿಯರು ಕೆಲವು ಸಮಸ್ಯೆಗಳನ್ನ ಏನನ್ನ ಹೇಳ್ತಾ ಇದ್ರು. ನಾನು ನಿಮ್ಮ ಧ್ವನಿಯಾಗಿ ನಿಮ್ಮ ಕಷ್ಟಗಳಿಗೆ ಯಾವುದೇ ತರದ್ದು ಏನೇ ಪಕ್ಷದವರು ಬಂದಿದ್ದೀರಿ. ನನ್ನ ಒಂದು ಪ್ರೀತಿಸ್ತಕ್ಕಂಥ ಯುವಕ ಸ್ನೇಹಿತರು ಸುಮಾರು ಒಂದು 25-30 ಕಿಲೋಮೀಟರ್ಲಿಂದ ನನಗೆ ಅಲ್ಲಿಂದ ಬಹಳ ಅದ್ದೂರಿಯಾಗಿ ತಾವೆಲ್ಲ ಕರ್ಕೊಂಬಂದಿರಿ. ಬಹುತೇಕ ಯಜಮಾನರು ತಾವೆಲ್ಲರೂ ನೋಡ್ಬೇಕು ನನ್ನ ಅಂತ ತಿಳ್ಕೊಂಡು, ನನ್ನ ಮಾತಾಡಿಸ್ಬೇಕು ಅಂತ ತಿಳ್ಕೊಂಡು ತಾವೆಲ್ಲರೂ ಏನಪ್ಪ ಅಂದ್ರೆ ಇಲ್ಲಿ ಕೂತಿದ್ದೀರಿ. ನಾನು ಒಂದನ್ನ ಹೇಳ್ತಕ್ಕಂಥದ್ದು, ಜಮಖಂಡಿ ತಾಲೂಕ ಇವತ್ತೇನು ಅಲಗೂರು ಗ್ರಾಮಕ್ಕ ಬರ್ಲಾಕ ಏನಪ್ಪ ಅಂದ್ರೆ 1 ವರ್ಷ 2 ವರ್ಷ ಆಯ್ತು. ನೀವು ಕೊಡ್ತಕ್ಕಂಥ ಪ್ರೀತಿ ವಿಶ್ವಾಸಕ್ಕ ಮತ್ತೆ ಮತ್ತೆ ಪ್ರತಿ ಸಲನೂ ಬರ್ತೀನಿ. ಹಾಗಾಗಿ ತೋರಿಸಿದ್ರಿ. ನಾನು ಯಾವತ್ತು ನಿಮ್ಗೆ ಕುಟುಂಬದವರಿಗೂ ಮತ್ತು ನಿನಗೆ ಚಿರಋಣಿ ಆಗಿರ್ತೀನಿ. ವಿಶೇಷವಾಗಿ ಯುವಕ ಸ್ನೇಹಿತರು, ಯಜಮಾನರು, ನೀವು ತೋರಿಸಿರ್ತಕ್ಕಂಥ ಪ್ರೀತಿ, ನಿಮ್ಮ ಅಭಿಮಾನಕ್ಕೆ ನನ್ನ ಜೀವ ಇರೋವರೆಗೂ ಏನಪ್ಪ ಅಂದ್ರೆ ನಿಮ್ಗೆ ಋಣಿಯಾಗಿ ನಾನು ಇರ್ತೀನಿ.
ನಡುಕ ಹುಟ್ಟಿಸ್ಬೇಕು ಅಂತಾರೆ. ಸೊ ಆ ಮಾತಿನಂತೆ ಅವರು ಈ ಬೇರೆ ಒಂದು ಪಕ್ಷದ ಭದ್ರಕೋಟೆಯಾಗಿದ್ದಂತಹ ಯಾದಗಿರಿಯ ಗುರುಮಿಟ್ಕಲ್ ಕ್ಷೇತ್ರವನ್ನ ಒಳಪಕ್ಕು ಜೆಡಿಎಸ್ ಪಕ್ಷದ ವಿಜಯ ಪತಾಕೆಯನ್ನ ಮುಗಿಲೆತ್ತರಕ್ಕೆ ಹಾರಿಸಿದವರು ನಮ್ಮ ಶರಣಗೌಡರು. ಸೊ ಬಹಳ ಬಹಳ ಕಡಿಮೆ ಅವಧಿಯಲ್ಲಿ ಅತಿ ಹೆಚ್ಚು ಜನಪ್ರಿಯತೆಯನ್ನ ಗಳಿಸಿದವರವರು. ತಮ್ಮದೇ ಆದ ಅಭಿಮಾನ ಬಳಗವನ್ನು ಕೂಡ ಹೊಂದಿದ್ದಾರೆ. ಅಂದ್ರೆ ಸಂವಿಧಾನದ ಆಶಯದಂತೆ ಜಾತ್ಯತೀತವಾಗಿ ಸದಾ ಬಡವರ ಪರವಾಗಿನೇ ಅವರು ಕೆಲಸದಲ್ಲಿ ತೊಡಗಿದ್ದಾರೆ. ತಮ್ಮ ಗುರುಮಿಟ್ಕಲ್ ಕ್ಷೇತ್ರವನ್ನ ಒಂದು ಮಾದರಿ ಕ್ಷೇತ್ರವನ್ನಾಗಿ ಮಾಡ್ಬೇಕು ಅನ್ನುವ ಕನಸನ್ನ ಕಟ್ಕೊಂಡು ದಣಿವರಿಯದೆ ದುಡಿತಾ ಇರುವಂತಹ ಶ್ರಮಜೀವಿಯವರು. ಸೊ ಅವ್ರ ಬಗ್ಗೆ ನಾವು ಹೇಳೋದಕ್ಕಿಂತ ಆ ಕ್ಷೇತ್ರದ ಜನ ಹೇಳ್ತಾರೆ. ನೀವೆಲ್ಲ ಯೂಟ್ಯೂಬ್ ಅಲ್ಲಿ ಸರ್ಚ್ ಮಾಡಿ ಅವ್ರ ಬಗ್ಗೆ ಕೇಳ್ತಾ ಇದ್ರೆ ಸೊ ಎಷ್ಟು ಇವರು ಸಮಾಜ ಕಾರ್ಯ ಮಾಡಿದಾರಪ್ಪ ಅನ್ನೋದನ್ನ ನಾವಲ್ಲಿ ಗಮನಿಸಬಹುದು. ಇನ್ನು ಇವರು ಎಷ್ಟು ದೂರದೃಷ್ಟಿ ಉಳ್ಳವರು ಅನ್ನೋದಕ್ಕೆ ಅವರ ಕೆಲಸಗಳೇ ಮಾತಾಡ್ತವೆ. ಸೊ ಅವರು ಈಗ ಯಾದಗಿರಿ ಶಿಕ್ಷಣ ಅಂತ ಬಂದಾಗ, ಆಮೇಲೆ ಆಹಾರ, ಮೂಲಸೌಕರ್ಯ, ನೀರು, ರಸ್ತೆ ಅಂತ ಬಂದಾಗ ತುಂಬಾ ಹಿಂದುಳಿದಂತಹ ಪ್ರದೇಶ ಅದು. ಸೊ ಆ ಪ್ರದೇಶಕ್ಕೋಸ್ಕರ ಅವರು ಈ ಸದನದಲ್ಲಿ ದನಿ ಎತ್ತಿದ ವಿಡಿಯೋಗಳು ಕೂಡ ನಮ್ಮ ಯೂಟ್ಯೂಬ್ ಅಲ್ಲಿ ಕಾಣಿಸ್ತಾ ಇದಾವಲ್ಲ. ಸೊ ಎಷ್ಟು ಜನಪರ ಕಾಳಜಿ ಉಳ್ಳವರು ಅನ್ನೋದನ್ನ ನಾವಿಲ್ಲಿ ಗಮನಿಸಬಹುದು. ಇನ್ನು ಅವರ ವ್ಯಕ್ತಿತ್ವದ ಕುರಿತಾಗಿ ಒಂದು ಸಂದರ್ಭವನ್ನ ನಾನಿಲ್ಲಿ ನೆನಪಿಸ್ತೀನಿ. ಸದನದಲ್ಲಿ ಅವಶ್ಯಕತೆ ಬಿದ್ದಾಗ ಸಿಂಹನಾದವನ್ನ ಗೈದು ಗರ್ಜಿಸಿದ್ದನ್ನು ನಾವು ನೋಡಿದೀವಿ. ಅದೇ ತರ ಸಮಾಜದ ನೋವು, ಬಡವರ ನೋವು ಅಂತ ಬಂದಾಗ ಆ ನೋವನ್ನ ತನ್ನ ನೋವು ಅಂತ ಭಾವಿಸಿ ಅವರ ಆ ಕರ್ಣ ಕಠೋರ ಧ್ವನಿಯನ್ನು ನಾವು ಗಮನಿಸಿದೀವಿ. ಅದೇ ತರ ಸದಾ ನಕ್ಷತ್ರದಂತೆ ಹೊಳೆಯುವ ಅವರ ಕಣ್ಣುಗಳು ಅಷ್ಟೇ ಮಾತೃ ಹೃದಯವಂತಿಕೆಯ ಅಪರೂಪದ ಆದರ್ಶ ವ್ಯಕ್ತಿಯವರು. ಅವರ ವಿಚಾರದ ಆದರ್ಶ ಪ್ರಿಯ. ಅಷ್ಟೇ ಅಲ್ಲದೆ ಇನ್ನೊಂದು ಅವ್ರ ಬಗ್ಗೆ ಗಮನಿಸುವ ಅಂಶ ಏನಂದ್ರೆ, ಅವರು ಸದಾ ಕ್ಷೇತ್ರ ಸಂಚಾರ. ಯಾರಾದ್ರೂ ಹೇಳ್ಬೋದ್ರಿ ತಾಂಡಗಳು ಅಂದ್ರೆ? ಸೊ ಅಲ್ಲಿ ಒಂದೇ ರೀತಿಯ ಒಂದು, ಈಗ ನಾವು ಲಾಮಾನಿ ಅಂತ ಕರಿತೀವಲ್ಲ, ಸೊ ಇದು ಏನು, ಈ ಒಂದು ಮಾತು ಏನು ನಾವು ಗಮನಿಸಬಹುದು ಅಂತಂದ್ರೆ, ಸಮಾಜದಲ್ಲಿ ತೀರಾ ದೂರಕ್ಕೆ ತಳ್ಳಲ್ಪಟ್ಟವರು, ಅಂಚಿಗೆ. ಬರ್ತೀನಿ ಅಧ್ಯಕ್ಷರೇ, ನಾನ್ ಮುಂದಿನ ಸಲ ಅಧಿವೇಶನಕ್ಕೆ ಬರ್ತೀನಿ, ಸರ್ಕಾರದ ಅಕಾಮಿಡೇಷನ್ ತಗೊಳಲ್ಲ, ನಂದು ನಾನ ಬರ್ತೀನಿ, ನಂದು ನಾನ ಇರ್ತೀನಿ, ನಂದು ನಾನ ಉಣ್ತೀನಿ, ನಂದ್ ನಾನ ಮಾತಾಡ್ ಹೋಗ್ತೀನಿ, ಯಾಕಂದ್ರೆ ಇಲ್ಲಿ ಏನೂ ಆಗಂಗಿಲ್ಲ ಅಂತ. ಹೌದಾ? ಸೊ ಇದು ನಮ್ಗೆಲ್ಲ ಒಂದ್ ಡೈಲಾಗ್ ಅನಿಸ್ಬೋದು, ಆದ್ರೆ ನಿಜವಾಗ್ಲೂ ಇದು ಇವತ್ತಿನ ಸರ್ಕಾರ ಮಾಡ್ತಿರುವಂತಹ ಸತ್ಯ, ಕಟು ಸತ್ಯ. ನಾವ್ ಅದನ್ನೆಲ್ಲ ಗಮನಿಸ್ಲೇಬೇಕು. ಸೊ ಇಂತಹ ಒಂದು ಮಾತನ್ನ ಅತಿ ಗಟ್ಟಿ ದನಿಯಲ್ಲಿ, ಅದು ಸದನದಲ್ಲಿ ನಿಂತು ಮಾತಾಡ್ತಾರೆ ಅಂದ್ರೆ ನಿಜವಾಗ್ಲೂ ಅವರು ಬಂಡೆದೆಯ ಶೂರಾನೆ ಅಂತ ಹೇಳ್ಬಹುದು. ಸೊ ಇನ್ನೊಂದ್ ಮಾತನ್ನ ನಾವ್ ಇಲ್ಲಿ ನೆನಪಿಸಬಹುದು. ನನ್ನ ಕ್ಷೇತ್ರಕ್ಕೆ ನಾನು ಅನುದಾನ ಬೇಡಂಗಿಲ್ರಿ, ಒಳ್ಳೆ ಅಧಿಕಾರಿಗಳನ್ನ ಕಳಿಸ್ರಿ ಅಂತ. ಹೌದಾ? ಬೇರೆ ರಾಜಕಾರಣಿಗಳಾದ್ರೆ ನನ್ ಕಾಲ್ ಕಾಯೋ ಅಧಿಕಾರಿಗಳನ್ನ ಕಳಿಸ್ರಿ ಅಂತ ತಂದು ಹಾಕೊಳ್ತಾರೆ. ಆದ್ರೆ ಸರ್ ಹಂಗ್ ಮಾಡ್ಲಿಲ್ಲ, ಒಳ್ಳೆ ಅಧಿಕಾರಿಗಳನ್ನ ಕಳಿಸ್ರಿ, ನನ್ ಕೆಲ್ಸ ನೋಡಿ ನಾನು ಅಧಿಕಾರಿಗಳ ಜೊತೆ ನಾನ್ ವ್ಯವಹರಿಸ್ತೀನಿ ಅಂತ. ಸೊ ಯಾರೇ ಅಧಿಕಾರಿಗಳು ಬಂದ್ರು ಸರ್ ಅವರ ಕಾರ್ಯವೈಖರಿಯನ್ನ ನೋಡಿ ಅವರಿಗೆ ಸಪೋರ್ಟ್ ಆಗಿರೋದನ್ನು ನಾವಿಲ್ಲಿ ಗಮನಿಸಬಹುದು. ಇನ್ನೊಂದ್ ಮಾತು ಹೇಳಿದ್ರು ಅವರು, ನಾನು ಹಸಿವಾದ್ರೆ ಯಾವತ್ತೂ ಕೂಡ ಏನು ಹೊಲ್ಸ್ ತಿಂದಿಲ್ಲ, ತಿನ್ನೋದು ಇಲ್ಲ ಅಂತ. ಹೌದಾ? ಸೊ ಈ ಮಾತು ಏನು ಅಂತಂದ್ರೆ, ನಾನ್ ಯಾವತ್ತೂ ಕೆಟ್ಟ ದಾರಿ ತುಳಿಯೋಲ್ಲ ಅಂತ. ಹೌದಾ? ಸೊ ಇನ್ನೊಂದು ಹೇಳ್ಬೇಕಿಲ್ಲಿ, ಎತ್ತನ ಮಾಮರ ಎತ್ತನ ಕೋಗಿಲೆ ಅಂತ ಒಂದ್ ಮಾತ್ ಬರುತ್ತೆ. ಸೊ ಎಲ್ಲಿಯ ಯಾದಗಿರಿ, ಎಲ್ಲಿಯ ಅಲ್ಗೂರ, ಎಲ್ಲಿಯ ಶರಣ್ಗೌಡ್ರು, ಎಲ್ಲಿಯ ರತ್ನಾಕರ, ಹೌದಾ? ಎಲ್ಲಿಂದ ಎಲ್ಲಿಯ ಸಂಬಂಧ? ಸೊ ರತ್ನಾಕರ್ ಅವರು ನೀವೆಲ್ಲ ನೋಡ್ಬೋದು, ನಾವು ಕೈ ಮೇಲೆ ಎದೆ ಮೇಲೆ ನಮ್ ಹುಡುಗಿ ಅಚ್ಚೆನೋ ಪ್ರೀತಿಸೋರ ಅಚ್ಚೆ ಅದನ್ನೆಲ್ಲ ಹಾಕ್ತಿವಿ. ಬಟ್ ರತ್ನಾಕರ್ ಅವರು ತಮ್ಮ ಎದೆ ಮೇಲೆ ಶರಣ್ಗೌಡ್ರವರ ಅಚ್ಚೇನ ನಾನು ಈ ಮಾತ್ ಮಾತಾಡ್ತಿಲ್ಲ. ಸೊ ಅವ್ರ ಬಗ್ಗೆ ಕೇಳಿದೀವಿ, ಅವ್ರ ಸದನದಲ್ಲಿ ಮಾತನಾಡೋದನ್ನೆಲ್ಲ ಕೇಳಿದೀವಿ. ನಿಜವಾಗ್ಲೂ ನಮ್ಮ ಫ್ಯಾಮಿಲಿ ಅವರಿಗೆ ಒಂದು ದೊಡ್ಡ ಅಭಿಮಾನ, ಅಭಿಮಾನಿಗಳು ನಾವೆಲ್ರು ಸರ್. ಸೊ ಮತ್ತೆ ಇವತ್ ನೀವು ಭೇಟಿ ನೀಡಿದೀರಾ, ನಮಗ್ ನಿಜವಾಗ್ಲೂ ತುಂಬಾ ಖುಷಿ ಇದೆ. ಯಾಕಂದ್ರೆ ಒಂದು ಗಮನಿಸಬಹುದು, ಎಲ್ಲಾ ರಾಜಕಾರಣಿಗಳು ಬೇರೆ ಕ್ಷೇತ್ರಕ್ಕೆ ಒಂದ್ 10 ರೂಪಾಯಿನೂ ಲಾಭ ಮಾಡಲ್ಲ, ಯಾಕಂದ್ರೆ ಅಲ್ಲಿ ನಂಗೆ ಓಟ್ ಬರಂಗಿಲ್ಲ ಅಂತ. ಬಟ್ ಶರಣ್ ಸರ್ ಅವರು ನೋಡ್ರಿ, ಅಲ್ಗೂರ್ ಅವ್ರ ಕ್ಷೇತ್ರನೂ ಅಲ್ಲ, ಏನೂ ಅಲ್ಲ, ಬರೀ ಅವ್ರ ಅಲ್ಗೂರ್ಗ್ ಬಂದಿದ್ದಾರೆ. ರೀಸನ್ ಏನು ಅಂದ್ರೆ ಅವ್ರದೊಬ್ರು ಅಭಿಮಾನಿ ಇದ್ದಾರೆ ಇಲ್ಲಿ. ಹೌದಾ? ಅಭಿಮಾನಿಗೆ, ಕಾರ್ಯಕರ್ತರಿಗೆ ಅವರು ಎಷ್ಟು ಮರ್ಯಾದೆ ಕೊಡ್ತಾರೆ, ಗೌರವ ಕೊಡ್ತಾರೆ ಅನ್ನೋದನ್ನ ನಾವಿಲ್ಲಿ ಗಮನಿಸಬಹುದು. ಸೊ ನಮ್ಮ ಮಧ್ಯದಲ್ಲಿ ಇಂತಹ ಒಬ್ಬ ಆದರ್ಶ ವ್ಯಕ್ತಿ ಇದ್ದಾರೆ, ನಮ್ಗೆಲ್ರಿಗೂ ಅವರು ಆದರ್ಶ ಪ್ರಿಯರು. ಸೊ ಅವರ ಅಭಿಮಾನಿಗಳು ನಾವೆಲ್ಲ. ಕೇವಲ ಇವರು ಈಗ ಶಾಸಕರಾಗಿ.
ಯಜಮಾನರಿಗೆ, ಯುವಕ ಸ್ನೇಹಿತರಿಗೆ ಎಲ್ಲರಿಗೂ ತುಂಬ ಧನ್ಯವಾದಗಳು.